ಜೈ ಬೋಲೋ ಭಾರತ್ ಮಾತಾ ಕಿ. ಏನಿ ದಿನ ನಮ್ಮ bjp ರಘಣ್ಣ ಅವರ ಎಪ್ಪತ್ತೊಂದನೇ ಹುಟ್ಟುಹಬ್ಬ ಕಾರ್ಯಕರ್ತರೆಲ್ಲರೂ ಸೇರಿ ಮಾಡ್ತಾ ಇರೋದು. ಇದೊಂಥರ ಖುಷಿಯ ವಿಚಾರ. ಯಾಕೆಂದ್ರೆ ಬೇರೆಯವರೆಲ್ಲ ಬೇ ಅವರವರೇ ಮಾಡ್ಕೊಂಡ್ರು, ಈ ಒಂದು ಎಪ್ಪತ್ತೊಂದನೇ ಹುಟ್ಟುಹಬ್ಬನ ರಘಣ್ಣ ಅವ್ರ ಕಾರ್ಯಕರ್ತರೆಲ್ಲರೂ ಸೇರಿ ಮಾಡಬೇಕು ಅಂತ ನಮ್ಮ ಸತೀಶ್ ಅವರೆಲ್ಲರೂ ಸೇರಿ ನಾವು ಎಲ್ಲ ಸೇರಿ ಮಾಡ್ತಾರೋದು ನಮಗೆಲ್ಲ ಒಂಥರ ಖುಷಿಯ ವಿಚಾರ. ಏನು ರಘಣ್ಣ ಅವ್ರ ಬಗ್ಗೆ ಏನು ಅವರು ಬಿ bjp ಮುಳಬಾಗಿಲಲ್ಲಿ ಇರೋದೇ ಅವರಿಂದ ಮೊದಲಿಂದನೂ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ bjp ಸ್ಥಾಪನೆ ಆದಾಗ್ಲಿಂದನೂ ಸಹ ಅವರು bjp ಪಕ್ಷವನ್ನು ಕಟ್ಕೊಂಡು ಅವರು ಮನೆಯಲ್ಲಿ ಕೋಟ್ರಸ್ ಹತ್ರ ಇತ್ತು. ಆವಾಗಿಂದ ಅವ್ರ ಮನೆ ಪಕ್ಕದಲ್ಲಿ ನಮ್ಮ ಅವ್ರ ಮನೆ ಇತ್ತು. ಆವಾಗ ಚಿಕ್ಕಂದಿನಿಂದ ನೋಡ್ತಾನೆ ಇದೀವಿ ನಾವು ಅವರನ್ನು. ಅವರು ಅಷ್ಟೊಂದು bjp ಪಕ್ಷಕ್ಕೆ ನಿಷ್ಠಾವಂತರ ಕೆಲಸ ಮಾಡ್ತಾ ಇದ್ದಾರೆ. ಈ ದಿನ ಅವರಿಗೆ ಒಂದು ಗೌರವ ಸಲ್ತಾ ಇರೋದು, ಪಕ್ಷದ ಕಾರ್ಯಕರ್ತರಿಂದ ಗೌರವ ಸಲ್ತಾ ಇರೋದು ನಮ್ಮೆಲ್ಲರಿಗೂ ಸಂದ ಗೌರವ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಜೈ ಹಿಂದ್.
ಎಪ್ಪತ್ತೊಂದನೆಯ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ರಗಣ್ಣ ಅವರಿಗೆ. ಅವ್ರು ಎಪ್ಪತ್ತೊಂದು ವರ್ಷ ಥರ ಕಾಣಿಸ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಐವತ್ತು ವರ್ಷ ಒಳಗಡೆ ಇದ್ದಂಗೆ ಕಾಣಿಸ್ತಾ ಇದ್ದಾರೆ. ನಮಗಿನ್ನ ಫಾಸ್ಟಲ್ಲಿ ಕೆಲಸಗಳು ಯಾವುದೇ ಆಗಲಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ತಾಲೂಕು ಆಫೀಸ್ ಆಗಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನೀವು ಮಾಡ್ತಾ ಇರೋದು ಇನ್ನೂ ಸ್ಲೋ, ನನ್ನ ಫಾಸ್ಟಿಗೆ ಬರಬೇಕು ಅಂದರೆ ನಿಜವಾಗ್ಲೂ ಅವ್ರು ಅಷ್ಟು ಸಂಘಟನೆಗಳು ಮಾಡ್ಕೊ ಬಂದಿದ್ದಾರೆ. ಅವರಿಂದ ನಾವು ಕಲಿಯೋದು ಜಾಸ್ತಿ ಇದೆ. ನಿಜವಾಗ್ಲೂ ಹೇಳ್ತಾ ಇದ್ದೀವಣ್ಣ, ನಿಮ್ಮ ಥರ ನಾವು ಕೆಲಸ ಮಾಡಿ ಮುಂದಿನ ದಿನದಲ್ಲಿ ಒಳ್ಳೆಯ ಸಂಘಟನೆ ಮಾಡಿ ಒಳ್ಳೆ ಜವಾಬ್ದಾರಿಯನ್ನು ಇದು ಮಾಡಿ, ನೀವು ರಾಷ್ಟ್ರದಿಂದ ಒಳ್ಳೆ ಜವಾಬ್ದಾರಿ ತಗೊಂಡಿದ್ದೀರಿ, ಮತ್ತು ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಸಂಘಟನೆ ಮಾಡಿದ್ದೀರಿ. ನೀವು ಆ ಸಂಘಟನೆ ಮಾಡಬೇಕಂದ್ರೆ ನಿಮ್ಮ ಕೆಲಸ ನೋಡಿ ಮಾಡಿದ್ದಾರೆ. ನಿಮ್ಮ ಥರ ಮಾಡೋಕ್ಕಾಗ್ದಿರೋ ಇದ್ದರೂ ನಾವು ನಿಮ್ಮ ಥರ ಸಂಘಟನೆ ಮಾಡೋಕ್ಕೆ ನಾವು ಇದು ಮಾಡಿ ಏನೇನು ಸಮಸ್ಯೆಗಳಿದೆಯೋ ಎಲ್ಲ ಜೊತೆಯಲ್ಲಿದ್ದು ಕೆಲಸಗಳು ಮಾಡೋಣ ಅಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.